ನೋಡಿ, ಅವನ ಶಮೀರ್ ಬಿಟ್ಟಂತ ವಿಡಿಯೋ ಇವತ್ತು ಕೋಟ್ಯಾಂತರ ಜನರಿಗೆ, ನನ್ನ ಲೆಕ್ಕದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಜನರಿಗೆ ರೀಚ್ ಆಗಿದೆ ಅದು. ಆದ್ರೆ ಅವನನ್ನೇ ಒಳಗೆ ಹಾಕಿ ಮುಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ನನಗೆ ಮಾತಾಡ್ಲಿಕ್ಕಿಲ್ಲ, ಮಾತಾಡಬಾರ್ದು, ಏನ್ ಮಾಡ್ಬೇಕು ಸರ್ ನಾವು? ಯಾರು ಕಟ್ಟಿ ಹಾಕಿ ಇದ್ರ ಹಿಂದ್ಗಡೆ ಇರುವವರು ಯಾರು?
ಅನ್ಯಾಯವನ್ನ ಪ್ರಶ್ನೆ
ಸಂತೋಷ್ ರಾವ್. ಹಾಗಾದ್ರೆ ವಸಂತ ಗಿಳಿಯಾರ್ ಇರುವುದಾ? ಅವನ ಅತ್ಯಾಚಾರಿಯ? ನಾನು ಕೇಳುವಂತ ಇವರೆಲ್ಲರ ಮೇಲೆ ಕೇಸ್ ಮಾಡ್ಬೇಕು. ಇವರಿಗೆ ಗೊತ್ತಿದೆ ಅತ್ಯಾಚಾರಿಗಳು ಯಾರು ಅಂತ ಹೇಳಿ. ಇವ್ರು ಯಾರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ? ನಾವಿನ್ನು ಸುಪ್ರೀಂ ಕೋರ್ಟ್ಗೆಲ್ಲ ಅದರ ಮೇಲೆ ವಿಶ್ವಸಂಸ್ಥೆಗೆ ಹೋದ್ರೆ ಅವರು ಕೇಸ್ ಮಾಡಿದ್ರೆ ಸಹ ನಾವು ಸಂತೋಷ್ ರಾವ್ ಅಲ್ಲ ಅಂತ ಹೇಳಿಯೇ ಪ್ರತಿಪಾದನೆ ಮಾಡೋದು. ಮತ್ತೆ ಅದು ಮಾಡಿದಂತೆ ಇದು ಮಾಡಿದಂತೆ, ಅಲ್ಲೇ ಒಂದು ಬಿಡಾರ ಇತ್ತಂತೆ, ಆ ಬಿಡಾರದ ಟೆಂಟ್ ಎಲ್ಲಿ ಹೋಗಿದೆ ಸ್ವಾಮಿ? ಪೊಲೀಸ್ನವರು ಸೌಜನ್ಯಳ ಬ್ಯಾಗನ್ನು ತಂದು ಮನೆಗೆ ಕೊಟ್ಟು ಬಿಟ್ಟಿದ್ದಾರಲ್ಲ, ಈ ಬ್ಯಾಗ್ ನಿಮ್ಗೆ ಇರ್ಲಿ ಅಂತ ಹೇಳಿ ಪುಸ್ತಕ ಎಲ್ಲ ಮನೆಗೆ ಕೊಟ್ಟು ಬಿಟ್ಟಿದ್ದಾರಲ್ಲ, ಯಾಕೆ? ಒಂದು ರೇಪ್ ಅಂಡ್ ಮರ್ಡರ್ ವಿಡಿಯೋದ ಮುಖಾಂತರವೇ ಆಗ್ಬೇಕು, ಆಗ್ಲೇಬೇಕು. ಯಾಕೆ ಮಾಡ್ಲಿಲ್ಲ? ನೀವೀಗ ಗುಬ್ಬಿ ತರ ಇದ್ದೀರಾ, ಗಿಡುಗ ತರ ಇಲ್ಲ ನಿಮ್ಮ ಮಾಧ್ಯಮ. ಈಗ ಗುಬ್ಬಿ ತರ. ನೀವತ್ತು ಗುಬ್ಬಿ ತರ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಿ ಸರ್. ಯೂಟ್ಯೂಬರ್ಸ್ ಇರ್ಬೋದು, ಡಿಜಿಟಲ್ media ಗಳು, ಸಣ್ಣ ಸಣ್ಣ media ಗಳಿರ್ಬೋದು, ವಾಟ್ಸಪ್ ಫೇಸ್ಬುಕ್ಗಳಿರ್ಬೋದು. ಇವತ್ತು ಈ ರೀತಿಯ ಒಂದು ಜನಾದೇಶ ಬಂದಿದೆ ಅಲ್ಲ, ನೀವು ಹೇಳ್ತೀರಿ ಜನಾದೇಶ ಬಂದರೆ ನ್ಯಾಯ ಸಿಗ್ತದೆ, ಯಾಕೆ ಸಿಗ್ತಾ ಇಲ್ಲ ಸರ್?
ಎಸ್
ಯಾರು ಇದನ್ನು ಕೇಳುತ್ತಿಲ್ಲಲ್ಲ. ಈಗ ಮೊನ್ನೆಯಿಂದ ಬರ್ತಾ ಇದೆ ನೋಡಿ, ಅವನ ಶಮೀರ್ ಬಿಟ್ಟಂಥ ವಿಡಿಯೋ ಇವತ್ತು ಕೋಟ್ಯಾಂತರ ಜನರಿಗೆ, ಒಂದು ನನ್ನ ಲೆಕ್ಕದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಜನರಿಗೆ ರೀಚ್ ಆಗಿದೆ ಅದು.
ಎಸ್ ಸರ್.
ಆದರೆ ಅವನನ್ನೇ ಒಳಗೆ ಹಾಕಿ ಮುಗಿಸ್ಲಿಕ್ಕೆ ನೋಡ್ತಾ ಇದ್ದಾರಲ್ಲ. ಪತ್ರಿಕಾ ರಂಗವನ್ನೇ, ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಕೊಲೆ ಮಾಡ್ತಾ ಇದ್ದಾರಲ್ಲ ಸರ್. ಈಗ ಉದಾಹರಣೆಗೆ ನನಗೆ ಮಾತಾಡ್ಲಿಕ್ಕಿಲ್ಲ, ಮಾತಾಡಬಾರ್ದು, ಏನು ಮಾಡ್ಬೇಕು ಸರ್ ನಾವು?
ನಿಮ್ಮ ಬಾಯಿಯನ್ನ ಕಟ್ಟಿ ಹಾಕುವಂತಹ ಪ್ರಯತ್ನ.
ಸುಪ್ರೀಂ ಕೋರ್ಟಿನ ಆದೇಶ ಇದೆ ಸರ್, ಫಂಡಮೆಂಟಲ್ ರೈಟ್ ಮಾಡಿ ಅಂತ ಹೇಳಿ.
ವಾಕ್ ಸ್ವಾತಂತ್ರ್ಯವನ್ನ ತಡೆಯೋಕೆ ಯಾರಿಗೂ ಕೂಡ ಸಾಧ್ಯವಿಲ್ಲ ಅಲ್ಲ.
ಆದರೆ ಇಲ್ಲಿ ಆದೇಶಗಳನ್ನು ಮಾಡ್ತಾರಲ್ಲ ಸರ್, ಮಾತಾಡಬಾರ್ದು ಅಂತ ಹೇಳಿ. ಯಾರು ಕಟ್ಟಿ ಹಾಕುವವರು? ಇದರ ಹಿಂದ್ಗಡೆ ಇರುವವರು ಯಾರು?
ಅನ್ಯಾಯವನ್ನ ಪ್ರಶ್ನೆ ಮಾಡೋದೇ ತಪ್ಪು.
ಸಂತೋಷ್ ರಾವ? ಸಂತೋಷ್ ರಾವ ಇದರ ಹಿಂದ್ಗಡೆ. ಹಾಗಾದರೆ ವಸಂತ ಗಿಳಿಯಾರ್ ಇರುವುದಾ? ಅವನ ಅತ್ಯಾಚಾರಿಯ? ಈಗ ಅತ್ಯಾಚಾರಿಗಳ ಪರವಾಗಿ ಈಗ ಇವತ್ತು ಬ್ಯಾಟಿಂಗ್ ಇಳಿದಿರಲ್ಲ, ಇವರೆಲ್ಲ ಅತ್ಯಾಚಾರಿಗಳಾಗಾದ್ರೆ ನಾನು ಕೇಳುವಂತ ಇವರೆಲ್ಲರ ಮೇಲೆ ಕೇಸ್ ಮಾಡ್ಬೇಕು. ಇವರಿಗೆ ಗೊತ್ತಿದೆ ಅತ್ಯಾಚಾರಿಗಳು ಯಾರು ಅಂತೇಳಿ. ಇವ್ರು ಯಾರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ? ನಾವು ಹೇಳ್ತೇವೆ ಸಂತೋಷ್ ರಾವ್ ನೂರಕ್ಕೂ ನೂರು ಅಲ್ಲವೇ ಅಲ್ಲ. ನಾವಿನ್ನು ಸುಪ್ರೀಂ ಕೋರ್ಟ್ಗೆಲ್ಲ ಅದರ ಮೇಲೆ ವಿಶ್ವಸಂಸ್ಥೆಗೆ ಹೋದೆ ಅವರು ಕೇಸ್ ಮಾಡಿದ್ರೆ ಸಹ ನಾವು ಸಂತೋಷ್ ರಾವ್ ಅಲ್ಲ ಅಂತ ಹೇಳಿಯೇ ಪ್ರತಿಪಾದನೆ ಮಾಡೋದು ನಾವು.
ಕೋರ್ಟ್ ಅಲ್ಲ ಅಂತ ಹೇಳಿರೋದನ್ನೇ ಇವರು ಹೌದು ಅಂತ ಹೇಳಿ ಇದು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂದ್ರೆ ಏನ್ ಹೇಳ್ಬೇಕು?
ಅಯ್ಯ, ಎರಡೆರಡು ಸಲ ಸರ್, ಒಂದು ಸಲ ಅಲ್ಲ, ಎರಡೆರಡು ಸಲ ಈ ಕೋರ್ಟ್ ಹೇಳಿದೆ ಅಲ್ಲ ಅವನು ಅಲ್ಲ ಅಂತ ಹೇಳಿದ್ರೆ ನಿರಪರಾಧಿ ಅಂತ ಅಲ್ಲ, ಅವನಿಗೆ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತೇಳಿ. ನೀವು ಅವನನ್ನು ಆರೋಪಿ ಅಂತ ತಗೊಳ್ಳೋದೇ ಬೇಡ, ತಗೊಳ್ಳೋದೇ ಬೇಡ.
ಎಸ್
ಇದು ಸತ್ಯ, ಅಲ್ಲಿ ಫ್ಯಾಕ್ಟ್ ಇರುವಂಥದ್ದು. ನಾವು ಚರ್ಚೆ ಇವತ್ತು ಅವನ ಆರೋಪಿ ಅಂತ ಮಾಡೋದಲ್ಲ, ಅವನಿಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯ ಸಂಬಂಧವೇ ಇಲ್ಲ ಅನ್ನುವಂಥ ಜಡ್ಜ್ಮೆಂಟ್ ಇರುವುದು ಸರ್.
ಎಸ್, ಅಂದರೆ ಯಾರು ಆರೋಪಿಗಳಿದ್ರು ಅವರು ತಾವು ಬಚಾವಾಗಬೇಕನ್ನೋ ಒಂದೇ ಕಾರಣಕ್ಕೆ ಅವನ್ನ ಅಲ್ಲಿ ತಂದು ನಿಲ್ಲಿಸಿದ್ದಾರೆ.
ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ, ಅವನೇ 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 ಅಂತೇಳಿ.
ಹ್ಮ್
ಹೇಗೆ ಹೇಗೆ ಆಯ್ತು? ಉದಾಹರಣೆಗೆ ಸಂತೋಷ್ ರಾವ್ ಅಲ್ಲೇ ಬೀಡು ಬಿಟ್ಟಿದ್ದಂತೆ, ಆವತ್ತೇ ಬಂದದ್ದಂತೆ, ಆವತ್ತೇ ಬಂದು ಒಂಬತ್ತು ತಾರೀಕಿಗೆ ಸಾಯಂಕಾಲ ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಎಲ್ಲ ಹೋಗಿ ಬಂದು ಇಲ್ಲಿ ಬಂದು ರೇಪ್ ಮಾಡಿ ಮತ್ತೆ ಅದು ಮಾಡಿದಂತೆ ಇದು ಮಾಡಿದಂತೆ, ಅಲ್ಲೇ ಒಂದು ಬಿಡಾರ ಇತ್ತಂತೆ, ಆ ಬಿಡಾರದ ಟೆಂಟ್ ಎಲ್ಲಿ ಹೋಗಿದೆ ಸ್ವಾಮಿ?
ಹ್ಮ್
ಅವನದು ಬ್ಯಾಗ್ ಎಲ್ಲ ಇತ್ತಲ್ಲ, ಪೊಲೀಸ್ನವರು ಇದು ಮಾಡಬೇಕಲ್ಲ. ಪೊಲೀಸ್ನವರು ಸೌಜನ್ಯಳ ಬ್ಯಾಗನ್ನು ತಂದು ಮನೆಗೆ ಕೊಟ್ಟು ಬಿಟ್ಟಿದ್ದಾರಲ್ಲ, ಈ ಬ್ಯಾಗ್ ನಿಮಗೆ ಇರಲಿ ಅಂತೇಳಿ ಪುಸ್ತಕ ಎಲ್ಲ ಮನೆಗೆ ಕೊಟ್ಟು ಬಿಟ್ಟಿದ್ದಾರಲ್ಲ, ಯಾಕೆ? ಅದೆಲ್ಲ ತನಿಖೆಗೆ ಬೇಕಾಗಿರುವಂಥ ಸಾಮಾನುಗಳಲ್ವ? ಕಾಲಲ್ಲಿ ರಕ್ತ ಸೇರುತ್ತಿತ್ತು, ಅದನ್ಯಾಕೆ ಡಿ ಎನ್ ಎ ಟೆಸ್ಟ್ಗೆಲ್ಲ ಒಳಪಡಿಸಲಿಲ್ಲ?
ವೆರಿ ಕ್ಲಿಯರ್ ಅಲ್ಲ ಸರ್? ಆಲ್ರೆಡಿ ಆ ಸ್ಥಳದಿಂದ ಬೇ ಒಂದು the body ಏನ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಅನ್ನೋದು ಒಂದು ಸತ್ಯ. ಯಾಕಂತ ಹೇಳಿದ್ರೆ ಹಿಂದಿನ ದಿನ ಅಷ್ಟು ದೊಡ್ಡ ಪ್ರಮಾಣದ ಮಳೆ.
ನಿಮಗೆ ಒಂದು ಕ್ಲಿಯರಿಟಿಯಾಗಿ ಹೇಳ್ತೇನೆ, ಸಣ್ಣ ಮಾತಲ್ಲಿ ಹೇಳೋದಾದ್ರೆ, ಯಾವುದೇ ಸಾಕ್ಷ್ಯವನ್ನು ಚಪ್ಪಲಿ, ಚ ಇದು ಛತ್ರಿ, ಬಟ್ಟೆ ಗಿಟ್ಟೆ ಎಲ್ಲ ಬಿಡಿ, ಆ ಡಬ್ಬದಲ್ಲಿ ನಾಲ್ಕು ಡಬ್ಬದಲ್ಲಿ ಸ್ಯಾಂಪಲ್ ನೋಡಿದ ಜನಗಳಿದ್ದಾರಲ್ಲ, ತೆಗೆದುಕೊಟ್ಟವರು, ಆ ನೋಡಿದ ಜನಗಳೇ ಇದ್ದಾರಲ್ಲ, ಕೊಟ್ಟದ್ದೆಲ್ಲ ಇದಲ್ಲ, ಅಲ್ಲಿ ವಿಡಿಯೋ ಮಾಡಬೇಕಲ್ಲ, ಅದನ್ನೆಲ್ಲ ವಿಡಿಯೋದಲ್ಲೇ ಮಾಡಬೇಕಲ್ಲ, ಅದು ಎಲ್ಲಿ ಹೋಗಿದೆ?
ಹ್ಮ್ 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 ಖಂಡಿತ
ಅದನ್ನೇ ಮುಟ್ಟಿಸ್ಲಿಲ್ಲ. ಯಾವುದು ಮೈನ್ ಸಾಕ್ಷಿ ಅಂತ ಹೇಳುವಂಥದ್ದು ಅದೇ ಮುಟ್ಲಿಲ್ಲ. ಹಾಗಾದ್ರೆ ಇದೆಲ್ಲ ಇದನ್ನೆಲ್ಲ ನಾಶ ಮಾಡೋದು ದೊಡ್ಡ ವಿಷಯ ಸರ್.
ಖಂಡಿತ
ಆ ಏನೋ ವಿಡಿಯೋದೊಳಗಡೆ ನೋಡಿ, ಅದಕ್ಕೆ ಒಂದು ಫೋಟೋಗ್ರಫಿ ಕೂಡ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ಅದೆಲ್ಲಿದೆ? ಆ ವಿಡಿಯೋಗ್ರಾಫರ್ಸ್ ಯಾರು? ವಿಡಿಯೋಗ್ರಾಫಿಂಗ್ ಎಲ್ಲಿದೆ? ಒಂದು ರೇಪ್ ಆ್ಯಂಡ್ ಮರ್ಡ್ರಲ್ಲಿ ವಿಡಿಯೋದ ಮುಖಾಂತರವೇ ಆಗಬೇಕು, ಆಗಲೇಬೇಕು.
ಹೌದು.
ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ?
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.